ಪ್ರಿಯ ವೀಕ್ಷಕರೇ, ಬಿ ಟು ನ್ಯೂಸ್ಗೆ ಹಾರ್ದಿಕ ಸ್ವಾಗತ. ನೀವು ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಶ್ರೀ ಸಂಗಮೇಶ್ವರ ವಿವಿದ್ದೋಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘ ಹಿರೇಮುರಾಳದ ಇಪ್ಪತ್ತನೇ ವರ್ಷದ ವಾರ್ಷಿಕ ಮಹಾಸಭೆಯನ್ನು ಸಂಘದ ಸಂಸ್ಥಾಪಕ ಅಧ್ಯಕ್ಷ ಎಂ ಎಸ್ ಪಾಟೀಲ್ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಊರಿನ ಶ್ರೀಮಂತ ಜಾಗೀರ್ದಾರಂತ ಪ್ರಸನ್ನ ಕುಮಾರ್ ಜಾಗೀರ್ದಾರ್, ಸುನೀಲ್ ಕುಮಾರ್ ಜಾಗೀರ್ದಾರ್, ಶ್ರೀ ಸಂಗಮೇಶ್ವರ ಬ್ಯಾಂಕಿನ ಅಧ್ಯಕ್ಷರಾದಂಥ ಮಲ್ಲನಗೌಡ ಬಿ ಪಾಟೀಲ್, ಉಪಾಧ್ಯಕ್ಷರಾದಂಥ ಚಂದ್ರು ರಾಮಡ್ಗಿ ಹಾಗೂ ಮಾಜಿ ಅಧ್ಯಕ್ಷರಾದಂಥ ಬಸವಂತರಾಯ ಬೋವಿ, ಬಸಯ್ಯ ಹಿರೇಮಠ್, ಬಸನಗೌಡ ಬಿ ಪಾಟೀಲ್, ಗೌಡಪ್ಪ ಯಾಳವಾರ್, ರಶೀದ್ ಮುಲ್ಲಾ, ಅಕ್ಬರ್ ಮುಲ್ಲಾ, ಬಾ ಕೂಡ್ಲಪ್ಪ ಹಿರೇಗೌಡರ್, ಬಾಬು ಮುಲ್ಲಾ, ಸುರೇಶ್ ಕಿರ್ಶಾಳ್, ಶಂಕರಗೌಡ ಸಿದ್ರಡ್ಡಿ, ಸಿದ್ದರಾಯ್ ಬಿರಾದಾರ್, ವೀರೇಶ್ ವಾಲಿಕಾರ್, ಸಂಗಣ್ಣ ಬೋವಿ, ನರಸಪ್ಪ ತಣ್ಣೂರ್, ಶ್ರೀದೇವಿ ಬಾಗೇವಾಡಿ, ಸಾವಿತ್ರಿ ವಗ್ಗರ್, ಆಯ್ಕೆ ಮನೂರ್, ಎ ಬಿ ಬಾಗೇವಾಡಿ ಮತ್ತಿತರರು ಇದ್ದರು.
ಇದೇ ಸಂದರ್ಭದಲ್ಲಿ ರೈತ ಮಕ್ಕಳ ಒಂದು S S L C, P U C ಡಿಗ್ರಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದಂಥ ಮಕ್ಕಳಿಗೆ ಸನ್ಮಾನ ಸತ್ಕರಿಸಲಾಯಿತು. ಹಾಗೆ ಇಪ್ಪತ್ತು ವರ್ಷಗಳಿಂದ ಸಂಘವನ್ನು ಮುನ್ನಡೆಸಿಕೊಂಡು ಬಂದಿರುವಂಥ ನಿಕಟಪೂರ್ವ ಅಧ್ಯಕ್ಷ, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರಿಗೂ ಈ ಸಂದರ್ಭದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಸಂಸ್ಥಾಪಕ ಅಧ್ಯಕ್ಷ ಎಂ ಎಸ್ ಪಾಟೀಲ್ ಮಾತನಾಡಿ, ಇಪ್ಪತ್ತು ವರ್ಷಗಳಲ್ಲಿ ಅತ್ಯಂತ ವೇಗವಾಗಿ ಬೆಳೆದ ಬ್ಯಾಂಕು ಶ್ರೀ ಸಂಗಮೇಶ್ವರ ಬ್ಯಾಂಕ್ ಆಗಿದೆ ಎಂದರು.
ಗ್ರಾಮೀಣ ಮಕ್ಕಳ ಭಾಗದ ಮಕ್ಕಳು S S L C, P U ಸಿಯಲ್ಲಿ ಹೆಚ್ಚಿನ ಮಾರ್ಕ್ಸ್ ತಗೊಂಡು ಉತ್ತೀರ್ಣರಾದರೆ ಸನ್ಮಾನ ಮಾಡಿದ್ದು ಇದು ಹಗರ ಕೆಲಸ ಅಲ್ಲ. ಯಾಕೆಂದರೆ ನಾವು ನೀವು ವಿಚಾರ ಮಾಡುವಂಥ ಕೆಲಸ. ಅದಕ್ಕೆ ತಾವು ದಯವಿಟ್ಟು ಈ ಸಂಘ ಇನ್ನೂ ಹೆಚ್ಚಿನ ಸ್ಥಾನವನ್ನು ಬೆಳೆಯಲಿ ಅಂತ ಹೇಳಿ ಆ ಸಂಗಮೇಶ್ವರನಲ್ಲಿ ಪ್ರಾರ್ಥಿಸಿ ನನ್ನೆರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಹಿಂದ್.
ಶ್ರೀ ಸಂಗಮೇಶ್ವರ ವಿವಿದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿ ಅಂತ ಅಮರೇಶ್ ಬಿ ಬಾಗೇವಾಡಿ ಅವರು ವರದಿ ವಾಚನವನ್ನು ಮಾಡಿದರು.
ಇಪ್ಪತ್ನಾಲ್ಕನೇ ಸಾಲಿನ ವರದಿ ವಾಚನವನ್ನ ನಮ್ಮ ಒಂದು ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳಾದಂಥ ಎ ಬಿ ಬಾಗೇವಾಡಿ ಅವರು ವರದಿ ವಾಚನವನ್ನ ಪ್ರಸ್ತುತಪಡಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಸನ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತನೇ ಸಾಲಿನ ಇಪ್ಪತ್ತನೇ ವಾರ್ಷಿಕ ಸರ್ವಸಾಧಾರಣ ಸಭೆಯನ್ನು ಇಂದು ಆಯೋಜಿಸಲಾಗಿದೆ. ಸದರಿ ಸಭೆಯಲ್ಲಿ ಒಟ್ಟು ಇಪ್ಪತ್ತೆಂಟು ವಿಷಯಗಳನ್ನು ಚರ್ಚಿಸುವುದಿದ್ದು,
ಸಂಘದ ಎಲ್ಲ ನಿರ್ದೇಶಕ ಮಂಡಳಿ ಪದಗ್ರಹಣ ಸ್ವೀಕರಿಸಿದ ನಂತರ ಬ್ಯಾಂಕಿನ ಹೊರಗಡೆ ಬಂದು ಸಾರ್ವಜನಿಕ ಉದ್ದೇಶಿಸಿ ವಿಜಯೋತ್ಸವವನ್ನು ಆಚರಿಸಿ.
ಒಂದೊಂದಾಗಿ ವಿಷಯವನ್ನು ಚರ್ಚಿಸುತ್ತಾ ಹೋಗೋಣ. ಮೊದಲನೇದಾಗಿ ಸನ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಆಡಳಿತ ಮಂಡಳಿ ಮಂಡಿಸಿದ ವಾರ್ಷಿಕ ವರದಿಯನ್ನು ಪರಿಗಣಿಸುವುದು.
ನಮ್ಮೆಲ್ಲರ ಹೃದಯ ಮಂದಿರದಲ್ಲಿ ನೆಲೆಸಿರುವ ಮಹಾಚೇತನ ಶಕ್ತಿಯಾಗಿರುವ ಮಹಾಶಿವಶರಣ ಶ್ರೀ ವೀರೇಶ್ವರರ ಅಡಿದಾವರಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ, ಈಗ ಏಳು ಊರುಗಳು ನಮ್ಮ ಸಂಘದಲ್ಲಿ ಕಾರ್ಯಕ್ಷೇತ್ರವನ್ನು ಹೊಂದಿದ್ದು, ಇದರಲ್ಲಿ ನಾಗರಬೆಟ್ಟ ಗ್ರಾಮದಲ್ಲಿ ಒಂದು ಶಾಖೆಯನ್ನು ಒಂಬತ್ತು ಎಂಟು ಎರಡ್ ಸಾವಿರದ ಹದಿನೈದರಂದು ಪ್ರಾರಂಭಿಸಿ ಅಲ್ಲಿ ಇರುವಂತ ಎಲ್ಲ ಸದಸ್ಯರಿಗೆ ಮತ್ತು ಮಾರ್ವಾಯಿ ಸದಸ್ಯರಿಗೆ ವ್ಯವಹಾರದ ಅನುಕೂಲತೆಗಾಗಿ ಅಲ್ಲಿ ವ್ಯವಹಾರವನ್ನು ಪ್ರಾರಂಭಿಸಿದ್ದು, ಅನೇಕ ಸದಸ್ಯರು ಅಲ್ಲಿ ವ್ಯವಹಾರವನ್ನು ಮಾಡಿ ಆ ಬ್ರಾಂಚ್ ಅನ್ನು ಉತ್ತಮ ಸ್ಥಿತಿಗೆ ಒಯ್ದಿದ್ದಕ್ಕಾಗಿ ಅವರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಆಗಿದ್ದು, ಅವು ಈ ಕೆಳಗಿನಂತೆ ಇರುತ್ತವೆ. ಉಳಿತಾಯ ಠೇವು ಒಂದು ಕೋಟಿ ಎಂಟು ಲಕ್ಷ ಎಂಬತ್ತೆಂಟು ಸಾವಿರ, ಮುದ್ದತಿ ಠೇವು ಎರಡು ಕೋಟಿ ಎಂಬತ್ತೈದು ಲಕ್ಷ ಇಪ್ಪತ್ನಾಲ್ಕು ಸಾವಿರ, ಶ್ರೀ ಸಂಗಮೇಶ್ವರ ಕ್ಯಾಶ್ ಸರ್ಟಿಫಿಕೇಟ್ ಠೇವು ಮೂರು ಕೋಟಿ ಎಂಬತ್ಮೂರು ಲಕ್ಷ ಇಪ್ಪತ್ತೈದು ಸಾವಿರ, ಮೆಂಬರ್ ಸಿ ಟಿ ಡಿ ಠೇವು ಮೂವತ್ತೈದು ಲಕ್ಷ, ಪಿಗ್ಮಿ ಠೇವು ಇಪ್ಪತ್ನಾಲ್ಕು ಲಕ್ಷ ತೊಂಬತ್ತೈದು ಸಾವಿರ. ಇದು ಕಳೆದ ವರ್ಷ ಎರಡ್ ಸಾವಿರ ಇಪ್ಪತ್ತ್ ಮೂರಕ್ಕೆ ಇದ್ರೆ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಇದು ಉಳಿತಾಯ ಉಳಿತಾಯ ಠೇವು ಒಂದು ಕೋಟಿ ಹದಿನಾಲ್ಕು ಲಕ್ಷ ಇಪ್ಪತ್ತ್ ಮೂರು ಸಾವಿರ, ಮುದ್ದತಿ ಠೇವು ಮೂರು ಕೋಟಿ ಮೂವತ್ತೈದು ಲಕ್ಷ ಹನ್ನೊಂದು ಸಾವಿರ, ಶ್ರೀ ಸಂಗಮೇಶ್ವರ ಕ್ಯಾಶ್ ಸರ್ಟಿಫಿಕೇಟ್ ಠೇವು ಮೂರು ಕೋಟಿ ತೊಂಬತ್ತೈದು ಲಕ್ಷ ಮೂವತ್ತೈದು ಸಾವಿರ, ಮೆಂಬರ್ ಸಿ ಟಿ ಡಿ ಠೇವು ಮೂವತ್ತ್ಮೂರು ಲಕ್ಷ ಎಪ್ಪತ್ತು ಸಾವಿರ, ಪಿಗ್ಮಿ ಠೇವು ಇಪ್ಪತ್ತೊಂದು ಲಕ್ಷ ಅರವತ್ತೈದು ಸಾವಿರ, ಹೀಗೆ ಒಟ್ಟು ಒಂಬತ್ತು ಕೋಟಿ ಒಂಬತ್ತು ಸಾವಿರ ಇರುತ್ತದೆ. ಈಗ ಪಡೆದ ಸಾಲಗಳು ನಾವು ಅಂದ್ರೆ ಮನೆ ಉತ್ತಾರೆ ಆಗ್ಲಿ, ಹೊಲದ ಉತ್ತಾರೆ ಆಗ್ಲಿ ಮತ್ತು ಯಾವ್ದಾದ್ರು ಪ್ಲಾಟಿನ ಉತ್ತಾರಿ ಇದ್ರೆ ಮಾತ್ರ ನಮ್ಮಲ್ಲಿ ಸಾಲ ದೊರೀತದ. ಬರೇ ಜಾಮೀನು ಮೇಲೆ ನಮ್ಮಲ್ಲಿ ಸಾಲ ಕೊಡುವುದಿಲ್ಲ. ಮತ್ತು ಎಲ್ಲ ರೀತಿಯ ವಾಹನಗಳಿಗೂ ಸಾಲ ಕೊಡ್ತೀವಿ. ಯಾವುದೇ ವಾಹನ ತೆಗೆದುಕೊಳ್ಳೋದಿದ್ರ ನಮ್ಮ ಸಂಘಕ್ಕೆ ಭೇಟಿ ಆಗ್ಬೋದು. ಸಂಘಗಳ ಕಾಯ್ದೆಗನುಗುಣವಾಗಿ ಶಾಸನಬದ್ಧ ಹೂಡಿಕೆಗಳಲ್ಲಿ ಕರಾರುವಕ್ಕಾಗಿ ಹೂಡಿದ ನಂತರ ಸಾಲದ ವ್ಯವಹಾರಕ್ಕೆ ಆದ್ಯತೆಯನ್ನಿಟ್ಟು ವರದಿ ವರ್ಷಾಂತ್ಯಕ್ಕೆ ಬ್ಯಾಂಕಿನಲ್ಲಿ ಹೂಡಿದ ಮತ್ತು ಇತರೆ ಸಂಘ ಸಂಸ್ಥೆಗಳಲ್ಲಿ ಮತ್ತು ಹೂಡಿಕೆ ಮೇಲಿನ ಆದಾಯ ವಿವರಗಳು ಈ ಕೆಳಗಿನಂತಿರುತ್ತದೆ. ನಮ್ಮಲ್ಲಿ ಸಂಗ್ರಹವಾದಂತ ಠೇವು ಮತ್ತು ಷೇರುಗಳನ್ನ ನಮ್ಮ ವ್ಯವಹಾರಕ್ಕಾಗಿ ಮತ್ತು ಸಂಘದ ಭದ್ರತೆಗಾಗಿ ನಾವು ಡಿ ಸಿ ಸಿ ಬ್ಯಾಂಕಿನಲ್ಲಿ ಡಿಪಾಸಿಟ್ ಮಾಡಿರ್ತೀವಿ. ಹಾಗೆ ಡಿ ಡಿ ಸಿ ಸಿ ಬ್ಯಾಂಕಿನಲ್ಲಿ ಮುದ್ದತಿ ಠೇವು ಆರು ಕೋಟಿ ಎಂಬತ್ತೊಂಬತ್ತು ಲಕ್ಷ ಎಪ್ಪತ್ತು ಸಾವಿರ ಇಡಲಾಗಿದೆ. ಅದರ ಮೇಲಿಂದ ಬಂದ ಬಡ್ಡಿ ನಲವತ್ತೆರಡು ಲಕ್ಷ ತೊಂಬತ್ತೆರಡು ಸಾವಿರ. ಆಮೇಲೆ D C C bank R F D R F D ಮೂವತ್ನಾಲ್ಕು ಲಕ್ಷ ಐವತ್ತು ಸಾವಿರ ಇದ್ದು ಅದರ ಮೇಲಿಂದ ಬಂದ ಬಡ್ಡಿ ಎರಡು ಲಕ್ಷ ನಲವತ್ತೇಳು ಸಾವಿರ. ಡಿ ಸಿ ಸಿ ಬ್ಯಾಂಕು ಮತ್ತು ಎಸ್ ಬಿ ಮತ್ತು ಚಾಲ್ತಿ ಠೇವು ಎಸ್ ಡಿ ಸಿ ಸಿ ಬ್ಯಾಂಕಿನಲ್ಲಿ ನಾವು ಚಾಲ್ತಿ ಠೇವು ಹೊಂದಿರುವುದರಿಂದ ಅದಕ್ಕೆ ಯಾವುದೇ ರೀತಿಯ ಬಡ್ಡಿ ಆಕರಣೆ ಇರುವುದಿಲ್ಲ, ಅವ್ರು ಬಡ್ಡಿ ಕೊಡೋದಿಲ್ಲ. ಅದು ಎಸ್ ಬಿ ಸ್ವಲ್ಪ ಪ್ರಮಾಣದಕ್ಕೆ ಅದಕ್ಕೆ ಒಂದು ಸಾವಿರ ಮಾತ್ರ ಬಡ್ಡಿ ಬರಲಾಗಿದೆ. ಡಿ ಸಿ ಸಿ ಬ್ಯಾಂಕಿನಲ್ಲಿ ಶೇರ್ ಹೊಂದಿದ್ದು ಮೂವತ್ತು ಲಕ್ಷ ಹದಿನೆಂಟು ಸಾವಿರ, ಇದಕ್ಕೆ ಒಂದು ಲಕ್ಷ ಹತ್ತು ಸಾವಿರ ಬಡ್ಡಿ ಬರಲ ಡಿವಿಡೆಂಡ್ ಬಂದಿದೆ. ಒಟ್ಟು ಹೂಡಿಕೆ ಏಳು ಕೋಟಿ ಅರವತ್ತ್ಮೂರು ಲಕ್ಷ ಆರು ಸಾವಿರ ಇದ್ದು ಅದಕ್ಕೆ ನಲವತ್ತಾರು ಲಕ್ಷ ಐವತ್ತು ಸಾವಿರ ಐದು ಸಾವಿರ ಆದಾಯ ಬಂದಿದೆ. ಲಾಭ ಸನ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸಂಘ ಒಂದು ಕೋಟಿ ಐವತ್ತೊಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರ ಆದಾಯವನ್ನು ಹೊಂದಿದ್ದು ಒಟ್ಟು ರು ಒಂದು ಕೋಟಿ ಮೂವತ್ತೈದು ಲಕ್ಷ ತೊಂಬತ್ತೊಂದು ವೆಚ್ಚವಾಗಿದ್ದು, ಅಂದ್ರೆ ಖರ್ಚು ಆಗಿದ್ದು, ನಿವ್ವಳ ಆದಾಯದಲ್ಲಿ ವೆಚ್ಚವನ್ನು ತೆಗೆದು ಒಟ್ಟು ಹದಿನೈದು ಲಕ್ಷ ಮೂವತ್ತ್ಮೂರು ಸಾವಿರ ಲಾಭ ಗಳಿಸಿದೆ. ಲೆಕ್ಕ ಪರಿಶೋಧನೆ ಸಂಘದ ಸನ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಲೆಕ್ಕ ಪರಿಶೋಧನೆಯನ್ನು ಶ್ರೀಯುತ ಚಂದ್ರಕಾಂತ್ ಶ ಕಪಟಕರ್, ಚಾರ್ಟರ್ಡ್ ಅಕೌಂಟೆಂಟ್ಸ್ ವಿಜಯಪುರ ಇವರು ಪೂರೈಸಿದ್ದು, ಸಂಘದ ಏಳಿಗೆಗಾಗಿ ಸೂಕ್ತ ಮಾರ್ಗದರ್ಶನ ನೀಡಿದ್ದು, ಮರಣ ಹೊಂದಿದಲ್ಲಿ
ಗಿರೀಶಗೌಡ ಪಾಟೀಲ್, ನಾಗರಾಜ ರಾಮಡ್ಗಿ, ರಮೇಶ್ ಶಬ್ದರ್, ಮಲ್ಲಣ್ಣ ಕಶಿ ಮಾತನಾಡಿ ನೂತನವಾಗಿ ಆಯ್ಕೆಯಾದಂಥ ನಿರ್ದೇಶಕರಿಗೆ ಸಲಹೆಗಳನ್ನು ನೀಡಿದರು. ಹಾಗೂ ವಿಜಯೋತ್ಸವದ ಸಂದರ್ಭದಲ್ಲಿ ಗೌಡಪ್ಪ ಯಾಳವಾರ್, ಸುರೇಶ್ ಮೇಟಿ, ರಶೀದ್ ಮುಲ್ಲಾ, ಸುಭಾಷ್ ದನ್ನೂರ್, ಗಿರೀಶ್ ಲಿಂಗದಳ್ಳಿ, ಮೈಬೂ ಮುಲ್ಲಾ, ಮಲ್ಲು ಬಿರಾದಾರ್, ಬಸವಂತರಾಯ ನಾಗರತಿ, ಹುಲ್ಲಪ್ಪ ಮುರಾಳ್, ಬಾಬು ಮುಲ್ಲಾ, ಎಂ ಇ ಇಂಗಳೇಶ್ವರ್, ಸಂಜಯ್ ಹಿರೇಮಠ, ಅಮರೀಶ್ ನಾಗರತಿ ಮತ್ತಿತರರು ಸಂದರ್ಭದಲ್ಲಿ ಭಾಗವಹಿಸಿದ್ದರು.
ಆ ವ್ಯಕ್ತಿಗೆ ಎರಡು ಸಾವಿರ ರೂಪಾಯಿ ಸಂಸ್ಕಾರ ನಿಧಿ ಅಂತ ಕೊಡುತ್ತೇವೆ. ಒಟ್ಟು ಸನ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಹದಿನೇಳು ಸದಸ್ಯರಿಗೆ ಒಟ್ಟು ಮೂವತ್ತ್ನಾಲ್ಕು ಸಾವಿರ ಸಂಸ್ಕಾರ ನಿಧಿಯನ್ನು ಕೊಡಲಾಗಿದೆ.
B two news Kannada, ಇದು ಭರವಸೆಯ ಧ್ವನಿ.
ಪ್ರೋತ್ಸಾಹ ಧನ ಸಂಘವು ಶಿಕ್ಷಣಕ್ಕಾಗಿ ಪ್ರೋತ್ಸಾಹ ನೀಡುವ ಉದ್ದೇಶದಿಂದ ಸಂಘದ ಷೇರುದಾರರ ಸಾಲಿನಲ್ಲಿ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಪರೀಕ್ಷೆಯಲ್ಲಿ ಅತ್ಯಧಿಕ ಅಂಕಗಳನ್ನು ಪಡೆದಲ್ಲಿ ಎರಡು ವಿದ್ಯಾರ್ಥಿಗಳಿಗೆ ಆಯ್ಕೆ ಮಾಡಿ ಪ್ರೋತ್ಸಾಹ ಧನವನ್ನು ಮಂಜೂರು ಮಾಡಲು ತೀರ್ಮಾನಿಸಲಾಗಿದೆ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಆದ್ದರಿಂದ ಸರ್ವಸಾಧಾರಣ.
ನಿಮ್ಮೆಲ್ಲರ ಸಹಕಾರದಿಂದ ಅತಿ ಹೆಮ್ಮೆಯಿಂದ ಹೇಳ್ತಾಕ ಇಚ್ಛಾ ಪಡ್ತೀನಿ. ನಮ್ಮ ತಾಲೂಕಿನಲ್ಲಿ ಇದು ಮಾದರಿಯ ಸಹಕಾರ ಸಂಘ ಅಂತ ಅನ್ನಕ ಅಡ್ಡಿ ಇಲ್ಲ. ಇಷ್ಟೆಲ್ಲ ಕಡಿಮೆ ಅವಧಿಯಲ್ಲಿ ಇಷ್ಟು ಸಾಧನೆ ಮಾಡಿದ್ದು ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಆಡಳಿತ ಸಮಿತಿ ಮತ್ತು ಸಿಬ್ಬಂದಿ ವರ್ಗವೇ ಕಾರಣ ಅಂತ ನಾ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ನೀವೆಲ್ಲ ಸದಸ್ಯರು ಯಾವ ರೀತಿ ಸಹಕಾರ ಕೊಟ್ಟಿರಿ, ಆ ರೀತಿ ಇದು ಅಭಿವೃದ್ಧಿ ಆಗೈತೆ ಅಂತ ನನ್ನ ಇಚ್ಛೆ. ಕೆಲವೊಂದು ಸಹಕಾರ ಸಂಘಗಳನ್ನು ಜಿಲ್ಲೆಯಲ್ಲಿ ನಾನು ಕಂಡಿದ್ದೀನಿ, ಅವು ಇನ್ನ ಊರ್ಜಿತಾವಸ್ಥೆಯೊಳಗದಾವ. ಸುಮಾರು ಐವತ್ತು ವರ್ಷ ಎಪ್ಪತ್ತು ವರ್ಷ ಗತಿಸ್ಯಾವು, ಇನ್ನೂ ಆಮೆಗಾಲಿನಾಗ ನಡೆಯಕತ್ತಾವು. ಎಲ್ಲರ ಸಾಲ ತರ್ಬೇಕಾತು ಅಂತಂದ್ರ ಮತ್ತ ಅವ್ರಿಗೆ ಹೇಳ್ಬೇಕು, ಇವ್ರಿಗೆ ಹೇಳ್ಬೇಕು, ಮಂಜೂರಿ ಮಾಡ್ಬೇಕು. ಏನಿಲ್ಲ, ಹಿರೇಮುರಾಳ್ ಸೊಸೈಟಿ ಲೋನ್ ಅಪ್ಲಿಕೇಶನ್ ಬಂದೈತಂದ್ರ ಯಾವುದೇ ಮರ್ಸಿ ಇಲ್ಲ ಅದನ್ನ ಮಂಜೂರು ಮಾಡುವಂತ ಕ್ರೆಡಿಟ್ ವರ್ದಿನೆಸ್ ಅನ್ನ ಇದು ಸಾದರಪಡಿಸ್ಕೊಂಡದ. ಅದಕ್ಕೆ ನಾವು ನೀವೆಲ್ಲರೂ ಇದಕ್ಕ ಬಹಳ ಕೃತಜ್ಞತೆಯಾಗಿ ಮತ್ತು ಕೃತಜ್ಞರಾಗಿ ಕೆಲಸ ನಿರ್ವಹಿಸ್ಬೇಕಂತ ಈ ಮೂಲಕ ನಾ ಕೇಳ್ಕೊತಾ ಇದ್ದೇನೆ. ರೂಪಾಯಿ ಸಾಲ ಕೊಡ್ತಾರೆ ನಾವು. ಎಷ್ಟು?
ಆರು ರೂಪಾಯಿ ಐವತ್ತು ಪೈಸಾದಂಗೆ ಬಡ್ಡಿ ದರ ಹಾಕಿ ಸಾಲ ಕೊಡ್ತಾರ. ಇಲ್ಲಿ ನೀವು ಹೆಂಗ್ ಸಾಲ ಕೊಡ್ತೀರಿಪ್ಪ ಅಂತಂದ್ರೆ ಸುಮಾರು ಹನ್ನೆರಡು ರೂಪಾಯಿ ಹದಿನಾಲ್ಕು ರೂಪಾಯಿದಂಗೆ ಸಾಲ ಕೊಡ್ತೀರಿ ನೀವು. ಇಲ್ಲಿ ಈಗ ನೋಡಿದಾಗ ಈ ಹಣ ಇಟ್ಕೊಂಡು ಆ ಒಂದು ಕೋಟಿ ರೂಪಾಯಿ ಹನ್ನೆರಡು ರೂಪಾಯಿ ಹದಿನಾಲ್ಕು ರೂಪಾಯಿ ದುಡಿಸ್ಬೇಕು ಅನ್ನುವಂತ ಮನೋಭಾವನೆ ಹೊಂದಿದಂತ ಸಿಬ್ಬಂದಿ ಮತ್ತು ಆಡಳಿತ ಸಮಿತಿಯವರು ಇಲ್ಲಿ ಅದಾರ. ಇದನ್ನ ನಾವು ಆರ್ಥಿಕವಾಗಿ ಮತ್ತು ಲೆಕ್ಕ ಪರಿಶೋಧನೆ ಮಾಡುವ ಪರಿಶೀಲನೆ ನೋಡಲಾಗಿ ಇದರ ತಾತ್ಪರ್ಯ ಕಂಡು ಬರ್ತದೆ. ಸುಮಾರು ಒಂದ್ ರೂಪಾಯಿ ಮಾರ್ಜಿನ್ ಒಳಗೆ ತುಳಿಸೋದು ಹೆಂಗ, ಸುಮಾರು ಐದು ಆರು ರೂಪಾಯಿದಂಗ ನಾವು ತುಳಿಸೋದು ಹೆಂಗ ಅಂತ. ಅದೇ ರೀತಿ ಈಗ ಆಡಳಿತ ಸಮಿತಿ ಹೊಸದಾಗಿ ಬಂದಾರ, ಹಳೆಯ ಆಡಳಿತ ಸಮಿತಿ ಒಳ್ಳೆಯ ಸರಿಯಾಗಿ ಕೆಲಸ ನಿರ್ವಹಿಸ್ಯಾರ. ಇವ್ರು ಬಂದವರು ಅದೇ ರೀತಿ ನಡೆಸ್ಕೊಂಡು ಹೋಗ್ಲಿ, ನಿಮ್ಗೆಲ್ಲ ಇನ್ನೂ ಸಾಲ ಸೌಲಭ್ಯ ಸವಲತ್ತುಗಳನ್ನ ಕಲ್ಪಿಸಿಕೊಡ್ಬೇಕಂತ ಈ ಹೊಸ ಆಡಳಿತ ಸಮಿತಿಯವರಿಗೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಅದೇ ನಿಮ್ಮಲ್ಲಿ ಇದ್ದಂತ ಠೇವುಗಳು ಎಲ್ಲ ಏನ್ ನಮ್ಮ ಕ್ರೆಡಿಟ್ ವರ್ದಿನೆಸ್ ಪ್ರಕಾರ ಸಿ ಆರ್ ಹೇಳಿದ್ರಲ್ಲ, ಈಗ ಸಿ ಆರ್ ರೇಷಿಯೋ ಪ್ರಕಾರ ಒಟ್ಟು ನಮ್ಮ ನಿಧಿಗಳು ಹಂಡ್ರೆಡ್ ಪರ್ಸೆಂಟ್ ಸಾಲ ಕೊಡಬೇಕು, ಡಿಪಾಸಿಟ್ ಸೆವೆಂಟಿ ಪರ್ಸೆಂಟ್ ಸಾಲ ಕೊಡ್ಬೇಕಂತದ. ಅದಕ್ಕೆ ಒಳ್ಳೆಯ ಸಾಲಗಾರರು ಆಡಳಿತ ಸಮಿತಿಯವರಿಗೆ ಒಳ್ಳೆಯ ಸಾಲಗಾರ ಅನ್ನೋದು ಮನದಟ್ಟ ಆತಂತಂದ್ರ ಅವ್ರು ನಿರ್ಭೀಡವಾಗಿ ನಿರ್ಭಯವಾಗಿ ನಿಮ್ಮ ಆಸ್ತಿ ಭದ್ರತೆ ಮೇಲೆ ಸಾಲ ಕೊಡಕ್ಕೆ ಅವ್ರು ತಯಾರದಾರ. ದಯವಿಟ್ಟು ಇದ್ರ ಸದುಪಯೋಗ ಪಡ್ಕೊಂಡು ನೀವು ಆರ್ಥಿಕವಾಗಿ ಅಭಿವೃದ್ಧಿ ಆದ್ರೆ ನಮ್ಮ ಸಂಘವು ಅಭಿವೃದ್ಧಿ ಆಕೈತೆ ಅನ್ನುವಂತ ಇಚ್ಛಾಶಕ್ತಿಯನ್ನ ಈ ಮೂಲಕ ವ್ಯಕ್ತಪಡಿಸ್ತಿದ್ದೀನಿ. ನೀವು ಆರ್ಥಿಕವಾಗಿ ಸದೃಢ ಆದ್ರಂದ್ರ ನಿಮ್ಮಲ್ಲಿದ್ದಂತ ಉಳಿತಾಯ ಹಣವನ್ನ ನಮ್ಮ ಸಂಘದಾಗ ಇಟ್ರ ಆ ಸಂಘಕ್ಕೂ ಅನುಕೂಲ, ನಿಮಗೂ ಅನುಕೂಲ. ಸುಮಾರು ನಲವತ್ತೈದರಿಂದ ನಲವತ್ತಾರು ಕೋಟಿ ರೂಪಾಯಿ ನಲವತ್ತಾರು ಲಕ್ಷ ರೂಪಾಯಿಯನ್ನ ಡಿ ಸಿ ಸಿ ಬ್ಯಾಂಕ್ನಾಗ ಎಫ್ ಡಿ ಮ್ಯಾಗ ಎಫ್ ಡಿ ಇಟ್ಟಾರ. ಅದರ ಅರ್ಥ ಒಳ್ಳೆಯ ಸಾಲಗಾರ ಇಲ್ಲಿ ಸಿಕ್ಕಿಲ್ಲ ಅನ್ನುವಂತ ಕಾರಣಕ್ಕಾಗಿ ನೀವು ಒಳ್ಳೆಯ ಸಾಲಗಾರ ಕರೆಕ್ಟ್ ಆಗಿ ಇನ್ ಟೈಮ್ನಾಗ ಪೇಮೆಂಟ್ ಮಾಡಿದ್ರ ಅಂತಂದ್ರ ಅಲ್ಲಿ ಕಡಿಮೆ ಬಡ್ಡಿ ಒಳಗೆ ಇಡೋದು ಬಿಟ್ಟು ನಿಮಗೆ ಸಾಲ ಕೊಟ್ಟು ಸಂಘವನ್ನು ಇನ್ನೂ ಅಭಿವೃದ್ಧಿ ಅಂತ ಒಯ್ಯಕ ಕಾರಣೀಭೂತರಾಕರಂತ ನಾ ಈ ಮೂಲಕ ಹೇಳಕ್ ಇಚ್ಛ ಪಡ್ತೀನಿ. ಇನ್ನ ಸಂಘದ ತೊಗರಿ ಹೋಗ್ಲಿಲ್ಲ, ಅಲ್ಲಿ ಗುಡಾವನ್ದೊಳಗೆ ರಿಜೆಕ್ಟ್ ಅಂತಾರ, ಇಲ್ಲಿ ಏನೋ ಮಾಡಿರ್ತೇವೆ, ಆ ಹೊತ್ತಿನೊಳಗೆ ಅಲ್ಲಿ ಏನಾದ್ರೂ ಕೊಡ್ಲಿಲ್ಲ ಅಂತಂದ್ರ ಸಾಧ್ಯತೆ ಆಗುದೇ ಇಲ್ಲ. ಅದಕ್ಕೆ ಅದನ್ನ ಏನೂ ಇಲ್ಲಿ ಓಪನ್ ಆಗಿ ಮಾತಾಡಬಾರ್ದು. ಅದು ಯಾವ ರೀತಿ ಇರ್ತದೆ ಅದೇ ರೀತಿನ ನಾವು ಸಿ.